ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ರಾಜ್ಯೋಪಾಧ್ಯಕ್ಷರಾಗಿ ಡಾಕ್ಟರ್ ಸಿಬಿ ಕುಲಿಗೋಡ ಬೆಳಗಾವಿಯವರನ್ನು ನೇಮಕ ಮಾಡಿ ಆದೇಶ ಪತ್ರ ನೀಡಿದರು. ಬೆಳಗಾವಿ ಜಿಲ್ಲೆಯಿಂದ ಅಸಂಖ್ಯಾತ ಕಾರ್ಮಿಕರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. ಅಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ಮಾತನಾಡಿ, ದೇಶದಲ್ಲಿ 35%ರಷ್ಟು ಅಂದಾಜು 30ರಿಂದ 35 ಕೋಟಿ ಜನ ಇದ್ದಾರೆ. ಚಿಕ್ಕ ಚಿಕ್ಕ ಕೆಲಸ ಮಾಡೋರನ್ನ ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದೆ. ಕಾರು, ಆಟೋ ಚಾಲಕರು, ಹಮಾಲಿ ಕೆಲಸ, ಚಮ್ಮಾರ, ಕಟ್ಟಡ ಕಾರ್ಮಿಕರು, ಸರಿಸುಮಾರು 49 ಉದ್ಯೋಗಿಗಳನ್ನು ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಗಾಂಧಿ, ಸಾಮಾಜಿಕ ಜಾಲತಾಣದ ದೀಪಕ್ ತಿಮ್ಮಯ್ಯ, ಕೇಂದ್ರ ಜಿಲ್ಲಾ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷ ರಿಚರ್ಡ್ ಬರ್ಟನ್ ರಾಮು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ರೆಡ್ಡಿ, ರಾಜ್ಯ ಸಂಯೋಜಕರಾದ ರಾಕೇಶ್ ಅವರು ಉಪಸ್ಥಿತರಿದ್ದರು.
ಡಾಕ್ಟರ್ ಕುಲಗೋಡ ಅವರನ್ನು ನಮ್ಮ ಕೆಪಿಸಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಬೆಳಗಾಂ ವಿಭಾಗದ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಸತೀಶಣ್ಣವರು ಹಾಗೂ ಮತ್ತು ಶ್ರೀಮತಿ ಹೆಬ್ಬಾಳ್ಕರ್ ಅವರು, ಬೆಳಗಾಂ ಜಿಲ್ಲೆಯ ಡಿಸಿಸಿ ಪ್ರೆಸಿಡೆಂಟ್ ಅವರ ಶಿಫಾರಸ್ಸಿನ ಮೇರೆಗೆ ಇವತ್ತು ಡಾಕ್ಟರ್ ಕುಡಗೋಡ್ ಅವರನ್ನು ರಾಜ್ಯ ಅಸಂಘಟಿತ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷನಾಗಿ ಇವತ್ತು ಆದೇಶವನ್ನು ನೀಡಿದ್ದೀವಿ. ಇವರು ಕೂಡ ಈ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾರ್ಮಿಕರಿಗೆ ಆ ವಿಭಾಗದಲ್ಲಿ ಅತಿ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಅವಕಾಶ ಪಕ್ಷ ಅವರಿಗೆ ಕೊಟ್ಟಿದೆ. ಆ ಎಲ್ಲ ವಿಭಾಗದ ಪದಾಧಿಕಾರಿಗಳನ್ನು ಮತ್ತು ಕಾರ್ಮಿಕರನ್ನು ಅವರ ಸಮಸ್ಯೆಗಳನ್ನು ಬಗೆಹರಿಸುವುದರ ಮುಖಾಂತರವಾಗಿ ಅವರನ್ನು ಕಾಂಗ್ರೆಸ್ಗೆ ಕರೆತರ್ತಕ್ಕಂಥ ಕೆಲಸವನ್ನು ಇವತ್ತು ಪಕ್ಷ ಆ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದೆ. ಅವರು ಮಾಡ್ತಾರೆ ಅಂತಂದೇಳಿ ನಾನು ನಂಬಿದ್ದೀನಿ.
ಸೆಲ್ಗಳಲ್ಲಿ 10-10 ಜನ, ಎಂಟೆಂಟು ಜನ ಉಪಾಧ್ಯಕ್ಷರು ಮಾಡೋದು ಎಷ್ಟು ಸೂಕ್ತ ಸರ್?
ನೋಡಿ, ವಿಭಾಗಕ್ಕೆ ಒಬ್ಬ ಉಪಾಧ್ಯಕ್ಷರು ಮತ್ತು ಕೇಂದ್ರ ಸ್ಥಾನಕ್ಕೆ ಇಬ್ಬರು ಉಪಾಧ್ಯಕ್ಷರು ಮಾಡಲಿಕ್ಕೆ ಪ್ರಾವಿಷನ್ ಇದೆ. ಏಳು ಜನ ಮಾಡಲಿಕ್ಕೆ. ಇದು ಏಳನೇ ಸೀಟನ್ನು ನಾವು ಮಾಡಿದ್ದೀವಿ. ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬರು, ಬೆಂಗಳೂರಿಗೆ ಇಬ್ಬರು, ಒಟ್ಟು ಏಳು ಜನ ಉಪಾಧ್ಯಕ್ಷರು ಮಾಡಲಿಕ್ಕೆ ಪ್ರಾವಿಷನ್ ಇದೆ. ಅದನ್ನು ಮಾಡಿದ್ದೀವಿ.
ಎಲ್ಲರ ಸಹಕಾರದಿಂದ ಏನು ನಮಗೆಲ್ಲ ಇವು ಗೊತ್ತದಾವ್ರಿ. ಅಸಂಘಟಿತ ಕಾರ್ಮಿಕರ ಎಷ್ಟು ಮಂದಿ ಅದಾರು, ಏನೈತೆ ಅವ್ರ ಪರಿಸ್ಥಿತಿ ಅನ್ನೋದು ಎಲ್ಲರಿಗೂ ಗೊತ್ತದಾವು. ಆದ್ರೆ ಈ ಭಾಳ ಮಂದಿಗೆ ಏನೈತೆ ಅದ್ರ ಉಪಯೋಗ ತಗೋದು ಗೊತ್ತಿಲ್ಲ. ನಮ್ಮಲ್ಲಿ ಸಾಕಷ್ಟು ಜನ ಡ್ರೈವರ್ಸ್ ಅದಾರ, ಕಾಯಿಪಲ್ಲೆ ಮಾರೋರು ಅದಾರ, ಏನು ಮುಂದೆ ಕಬ್ಬು ಕಡಿಯೋರು ಅದಾರ, ಏನು ಯಾವ್ದು ಯಾವ ಇದ್ರಾಗ ತೋರ್ತಿ ಅದ್ರಾಗೆಲ್ಲ ಅದಾರ, ಫ್ಯಾಕ್ಟ್ರಿ ಇದನ್ನು ಮಾಡ್ತಾರೆ, ಎಲ್ಲ ಅಸಂಘಟಿತರು ಅದಾರ. ಅವ್ರಿಗೆ ನಾವು ಏನು ಮಾಡ್ಬೇಕಾಗಿತ್ತಂದ್ರೆ, ಸರ್ಕಾರದಿಂದ ಇಂತಿಂಥ ಸವಲತ್ತುಗಳು ನಿಮಗೆ ಅದಾವು, ನೀವು ಅದನ್ನ ತೊಗೊಂಡ್ ಕಿಸಿಂದ ಏನು ಮಾಡ್ಬೇಕಂದ್ರೆ ನೀವು ಬದುಕನ್ನು ಹಸನು ಮಾಡ್ಕೋಬೇಕು, ಸರಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಕಿಸಿಂದ ಮಂಜುನಾಥ್ ಅವರು ನಮಗೆ ಹೇಳ್ಯಾರ. ಆ ರೀತಿ ನಾವು ಆ ಭಾಗದೊಳಗೆ ವ್ಯಾಪಾರ ಮಾಡುವಂಥವ್ರು ಯಾರ್ದಾರು, ಏನು ಡ್ರೈವರ್ಗಳು ಎಟ್ಟದಾರು, ಈಗ ಇದನ್ನು ಮಾಡ್ತಾರಲ್ಲ ಬಿಲ್ಡಿಂಗ್ ಕಟ್ಟಲ್ಲಿ ಅಲ್ಲಿ ಅಸಂಘಟಿತ ಕಾರ್ಮಿಕರು ಅವರು ಕೈಯಾಗ ಕೆಲಸ ಮಾಡೋರ್ರಿ, ಎಲ್ಲ ವರ್ಗದವ್ರು ಏನು ದುಡಿಯುವಂಥ ವರ್ಗ ಏನೈತಿರಲ್ಲ ಅವ್ರನ್ನೆಲ್ಲನೂ ಒಂದು ಲಿಸ್ಟ್ ಮಾಡಿ ಏನು ಅವ್ರಿಗೆ ಎಷ್ಟು ಉತ್ಪನ್ನದಾರ ಯಾರು ಬಡವ್ರದಾರು ಅಂಥವನ್ನೆಲ್ಲ ಲೆಕ್ಕ ಮಾಡಿ ಈ ಸಾಹೇಬ್ರು ಹೇಳ್ದಂಗೆ ಆ ಕಡೆ ಕೆಳಗಿನ 9 ಜಿಲ್ಲೆಗಳ ಒಂದು ಲೆಕ್ಕ ತೆಗೆದ ಕಿಶಿಂದ ಒಂದು ತಿಂಗಳು ಅಥವಾ 2 ತಿಂಗಳದೊಳಗೆ ಅದನ್ನು ಕೊಡ್ತಾನೆ ಅಂತೇಳಿ ನಿಮ್ಮೆಲ್ಲರ ಮುಂದೆ ನಾನು ಆಶ್ವಾಸನೆ ಕೊಡ್ಲಿಕ್ಕೆ.
ಕೇಂದ್ರದ ದಿಕ್ಕು ಚಿತ್ತ ನಮ್ಮ ಕಡೆ ಬಿದ್ದಾಗ ಬಹಳಷ್ಟು ಒಂದು ವಿಶೇಷವಾದಂತಹ ಒಂದು ಕಾಳಜಿ ಕಡೆ ನಮಗೆ ಬಂದದಂತ ಹೇಳ್ತಾರೆ ಸರ್.
ಸುನೀಲ್ ಬೇರೆಯವ್ರಿಗೆಲ್ಲ ಹೇಳಿದೆ, ಇಂಟಿಮೇಷನ್ ಕೊಟ್ಟಿದೀಯಾ? ಮಾಡ್ತೀನಿ ಸರ್. ಮಾಡ್ರಿ ಮತ್ತೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್.
ಯಾಕಂದ್ರೆ ಅಲ್ಲ, ಇವತ್ತು ಅಸಂಘಟಿತ ವರ್ಗ ಅಂತ ಬಂದಾಗ ನಮ್ಮ ಭಾಗದಲ್ಲಿ ಬಹಳಷ್ಟು ಶುಗರ್ ಫ್ಯಾಕ್ಟರಿಗಳದಾವ, ಬಹಳಷ್ಟು ನಮ್ಮ ಭಾಗದಲ್ಲಿ ಕಬ್ಬು ಕಡೆಯವರದಾರ. ರೈತರ ಕಬ್ಬು ಲಾವಣಿಗಳನ್ನ ಮಾಡಿ ಕಬ್ಬುಗಳನ್ನು ಕಟ್ ಮಾಡಿ ಕಬ್ಬುಗಳನ್ನು ಕಳಿಸ್ತಿರ್ತಾರೆ. ಅವರೆಲ್ಲ ಕೂಡ ಅಸಂಘಟಿತವಾಗಿ ಅವರೆಲ್ಲ ಜನರಿದಾರೆ. ಇವರು ಎಲ್ಲರನ್ನ ಕೂಡ ಈಗಾಗಲೇ ನಾವು ಈಗಾಗಲೇ ಕೆಲವು ಭಾಗದ.